Hi hello everyone, welcome to my YouTube channel. Next ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ Sunil malenadu. ಇವತ್ತು ನಾವು ಇದೇ ಊರಲ್ಲಿದ್ದರೂ ಕುಪ್ಪಳ್ಳಿನೂ ಇನ್ನು ನೋಡಿಲ್ಲ ಅಂದ್ರೆ ಯಾರಾದ್ರೂ ಹೇಳಿದ್ರೆ ನಗ್ತಾರೆ. ಇವತ್ತು ಫಸ್ಟ್ ಟೈಮ್ ಕುಪ್ಪಳ್ಳಿ ಬರ್ತಾ ಇದ್ದೀನಿ. ಇವತ್ತು ನಾವು ಕುಪ್ಪಳ್ಳಿ ಹೋಗ್ತಾ ಇದೀವಿ. ನಾನು ನನ್ನ ಚಡ್ಡಿ ದೋಸ್
ಹಾಯ್.
ಇವ ಪ್ರದೀಪ್ ಏಡಿ ಅಂತ ಹೇಳಿ. ಪ್ರದೀಪ್ ಅಂದ್ರೆ ಯಾರಿಗೂ ಗೊತ್ತಿರಲ್ಲ, ತೀರ್ಥಹಳ್ಳಿಲಿ ಏಡಿ ಆರ್ ಡಿ ಬಾಸ್ ಅಂದ್ರೇನೆ ಫೇಮಸ್ ಆಗಿರ್ತಕ್ಕಂಥ ಪ್ರದೀಪ್ ಆಲ್ವಳ್ಳಿ ಅವರು. ನಾನು ತುಂಬಾ ದಿನಗಳಾಗಿತ್ತು, ಆರು ತಿಂಗಳಾಗಿತ್ತು ಊರ್ ಕಡೆ ಬರ್ದೆ. ಇವಾಗ ಕುಪ್ಪಳ್ಳಿ ನೋಡೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ನಿನ್ನೆ ನಮ್ಮಲ್ಲಿ ಮಾಲಯ ಇತ್ತು, ಮಾಲಯ ಎಲ್ಲ ಉಂಡ್ಕೊಂಡು ಇವತ್ತು ಕುಪ್ಪಳ್ಳಿ ಕಡೆ ಪಯಣ ನಮ್ದು.
ನಾನ್ ವೆಜ್ ನಿನ್ನೆ ಜಾಸ್ತಿ ಆಗಿತ್ತು ತಿಂದಿದ್ದು, ಎಲ್ಲ ಒಂಚೂರು ಜೀರ್ಣ ಮಾಡ್ಕೊಳೋಣ ಅಂತ ಹೇಳಿ.
ಇವ ನಾನು ಹೆಂಗೆ ಅಂದ್ರೆ, ಊರಿಗೆ ಬಂದಾಗ ಇವ ನಾನು ಒನ್ ಡೇ ಟೈಮ್ ಸ್ಪೆಂಡ್ ಮಾಡಿಲ್ಲ ಅಂದ್ರೆ ಏನೋ ಒಂಥರ ಲವರ್ ಇದ್ದಂಗ ಒಂಥರ, ಇವ ಲವರ್ ಮಿಸ್ ಮಾಡ್ಕೊಂಡಂಗೆ ಫೀಲಿಂಗ್ಸ್ ಇರುತ್ತೆ ಇದು. ನೋಡಿ ನಮ್ಮ ಮಲೆನಾಡು ವೆದರು, ಮಳೆ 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 ಅಂತೇಳಿ ಡೈಲಿ ಎಲ್ಲರೂ ಬೈತಾ ಇದಾರೆ. ನೋಡಿ ನಮ್ಮ ಮಲೆನಾಡಲ್ಲಿ ತೋಟದ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ ಎಲ್ಲಾ ಎಲೆ ಚುಕ್ಕಿ ರೋಗ, ಕೊಳೆ. ನೋಡಿ ಮಲೆನಾಡಲ್ಲಿ ಮಳೆ ಒಂದ್ ಎರಡ್ ಮೂರ್ ದಿನದಿಂದ ಬಿಟ್ಟಿದೆ, ಒಂದ್ ಸ್ವಲ್ಪ ಬಿಸಿಲು ಅನ್ನೋದು ಕಾಣಿಸ್ತಾ ಇದೆ ಇವತ್ತು ಎರಡ್ ಮೂರ್ ದಿನದಿಂದ. ಮಳೆ ಎಲ್ಲ ಬಿಡಕ್ ಹೋಗಿ ಸ್ವಲ್ಪ ಜನಗಳೆಲ್ಲ ಉಸಿರು ಬಿಡ್ತಾ ಇದಾರೆ ಇವಾಗ. ಈ ಸರಿ ಮಲೆನಾಡಲ್ಲಿ ಮಳೆ ಆದಷ್ಟು ಯಾವ ವರ್ಷನೂ ಆಗಿಲ್ಲ ಅಂತ ಎಲ್ಲ ಇಲ್ಲಿನ ಜನಗಳು ಹೇಳ್ತಾ ಇದ್ದಾರೆ. ನೋಡಿ ಇದೇ ಕವಿಶೈಲ್ಯಕ್ಕೆ ದಾರಿ. ಎಲ್ಲರೂ ಬಂದು ನೋಡ್ಕೊಂಡು ಹೋಗಿರ್ತೀರಾ, ಆದ್ರೆ ಇದೇ ಊರಿನಲ್ಲಿ ಹುಟ್ಟು ಬೆಳೆದ್ರು ನಾವೇ ಇನ್ನೂ ಕುಪ್ಪಳ್ಳಿ ನೋಡಿಲ್ಲ ಅಂದ್ರೆ ಯಾರಾದ್ರೂ ನಗ್ತಾರ, ಏನ್ ಕಮೆಂಟ್ಸ್ ಮಾಡ್ತೀರಾ ನನ್ಗಂತೂ ಅರ್ಥ ಆಗ್ತಿಲ್ಲ. ನೋಡೋಣ ಬನ್ನಿ, ಫಸ್ಟ್ ಟೈಮ್ ಕುಪ್ಪಳ್ಳಿ ಹೋಗ್ತಾ ಇದ್ದೀನಿ. ಇದೇ ಊರಲ್ಲಿ ಹುಟ್ಟು ಬೆಳೆದ್ರು ಇವತ್ತೇ ಫಸ್ಟ್ ಟೈಮು. ಏನ್ ಮಾಡೋಣ ಏನ್ ಮಾಡೋಣ ಅಂತ ತೀರ್ಥಹಳ್ಳಿಲಿ ಮಯೂರ ಹೋಟ್ಲಲ್ಲಿ ಒಂದು ಕಾಫಿ ಕುಡಿದು ಕೂತಾಗ ಕೊನೆಯದಾಗಿ ಬಂದಿರೋದು ಒಂದೇ ಒಂದು ಯೋಚನೆ, ಕುಪ್ಪಳ್ಳಿ ಹೋಗೋಣ, ಇದೇ ಊರಲ್ಲಿ ಹುಟ್ಟು ಬೆಳೆದ್ರು ಕುಪ್ಪಳ್ಳಿ ನೋಡಿಲ್ಲ ಅಂತ ಹೇಳಿ ಕುಪ್ಪಳ್ಳಿಗೆ ನಾನು ನಮ್ಮ ದೋಸ್ತ ಏಡಿ ಹೋಗ್ತಾ ಇದೀವಿ. ಕುಪ್ಪಳ್ಳಿ ಹೋಗಿ ಎಲ್ಲನೇ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೋಡಿ ಇಲ್ಲೇ ಕುಪ್ಪಳ್ಳಿ ಬರೋರಿಗೆಲ್ಲ ಪಾರ್ಕಿಂಗ್ ಚಾರ್ ಪಾರ್ಕಿಂಗ್ ಇಲ್ಲೇ ಮಾಡ್ಬೇಕು. ಕಾರ್ ಪಾರ್ಕಿಂಗ್ ಎಲ್ಲ ಇಲ್ಲೇ ಮಾಡಿಬಿಟ್ಟು ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಇಲ್ಲಿಂದ ಮುಂದೆ ಕಾರ್ ಪಾರ್ಕ್ ಕಾರ್ನ ಆದ್ರೆ ಕಾರು, ಟೂ ವೀಲರು ಯಾವುದೇ ವೆಹಿಕಲ್ಗಳನ್ನ ಅಲೋ ಮಾಡಲ್ಲ. ಇಲ್ಲೇ ಲಾಸ್ಟು. ಇದೇ ಜಾಗ ನೋಡಿ, ರಾಷ್ಟ್ರಕವಿ ಕುವೆಂಪು ಕುವೆಂಪು ಅವ್ರದ ಸಮಾಧಿ ಇದು.
ಹಾಗೆ ನಮ್ಮ ಮಲೆನಾಡಿನ ವೆದರ್ ನೋಡಿ, ನಾವಿಲ್ಲಿ ಬಂದಾಗ ಲೈಟ್ ಆಗಿ ಏನ್ ಹೇಳ್ತಾರೆ, ಹ್ಮ್ ಲೈಟ್ ಆಗಿ ಜಿಟಿ ಜಿಟಿ ಮಳೆ ಸ್ಟಾರ್ಟ್ ಆಗಿದೆ ಇಲ್ಲಿ.
ಪಿರಿ ಪಿರಿ ಅಂತಾರೆ ಮಾರ ನಮ್ಮ ಊರಲ್ಲಿ.
ನಮ್ಮ ಊರ್ ಕಡೆ ಆದ್ರೆ ಪಿರಿ ಪಿರಿ ಮಳೆ ಅಂತೇಳಿ ಹೇಳ್ತಾರೆ ಇಲ್ಲಿ ಆಡು ಭಾಷೆಯಲ್ಲಿ ನಮ್ಮ ಮಲೆನಾಡಲ್ಲೆಲ್ಲ. ಇಲ್ಲಿ ಯಾರೋ ಪೇಂಟ್ ಅಲ್ಲಿ ಬರ್ದಾರ ನೋಡಿ, ಕೆ ವಿ ಪಿ ಕುಪ್ಪಳ್ಳಿ ವೆಂಕಟಪ್ಪನ ಮಗ ಪುಟ್ಟಪ್ಪ ಅಂತ. ಕೆ ವಿ ಪಿ ಅಂದ್ರೆ ಫುಲ್ ನೇಮು, ಕುವೆಂಪು ಅವ್ರದ್ದು ಫುಲ್ ನೇಮ್ ಬಂದ್ಬಿಟ್ಟು ಕೆ ವಿ ಪಿ ಕುಪ್ಪಳ್ಳಿ ವೆಂಕಟಪ್ಪನ ಮಗ ಪುಟ್ಟಪ್ಪ ಅಂತೇಳಿ. ನೋಡಿ, ನಮ್ಮ ಮಲೆನಾಡಿನ ವೆದರು ಇವತ್ತಿನ ಇವತ್ತಿನ ಇದರಲ್ಲಿ ಇಪ್ಲಿ ಈ ರೀತಿ ಇದೆ. ಲೈಟ್ ಆಗಿ ಜಿಟಿ ಜಿಟಿ ಮಳೆ ಇರೋದ್ರಿಂದ ಈ ರೀತಿ ಕಾಣಿಸ್ತಾ ಇದೆ ನಮ್ಮ ಮಲೆನಾಡು ಇವತ್ತು.
ಜಾರುತ್ತೆ ಜಾರುತ್ತೆ.
ಆ ಇಲ್ಲಿ ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ, ಹಾಗಾಗಿ ಒಳಗಡೆ ಎಲ್ಲ ವಿಡಿಯೋಸ್ ಮಾಡಕ್ ಆಗಿಲ್ಲ. ಹೊರಗಡೆ ವ್ಯೂ ಈ ರೀತಿ ಇದೆ. ಇವಾಗ ಜಸ್ಟ್ ಮಳೆ ಬಂದಿರೋದ್ರಿಂದ ಸಖತ್ ಚೆನ್ನಾಗಿ ಕಾಣಿಸ್ತಾ ಇದೆ. ನಮ್ಮ ಮಲೆನಾಡಲ್ಲಿ ಒಂದ್ ಮಳೆ ಬಂದ್ ನಿಂತ್ರೆ ಆ ವ್ಯೂ ನೆಕ್ಸ್ಟ್ ನೋಡಕ್ಕೆ ಅಲ್ಟಿಮೇಟ್ ಆಗಿರ್ತದೆ ಪ್ಲೇಸ್ ಮಾತ್ರ. ಇದು ರಾಷ್ಟ್ರಕವಿ ಕುವೆಂಪು ಅವರ ಮನೆಯ ಔಟ್ ಸೈಡ್ ನ ಲುಕ್ ಇದು.
ಬಟ್ ಅಲ್ಲಿ ಒಳಗಡೆ ಕ್ಯಾಮ್ರಾ, ವಿಡಿಯೋಸ್, ಫೋಟೋಸ್ ಎಲ್ಲ ತಗೊಬೇಕು ಅಂದ್ರೆ ಪರ್ಮಿಷನ್ ತಗೊಬೇಕಂತೆ. ಹಾಗಾಗಿ ನಮಗೆ ವಿಡಿಯೋಸು, ಫೋಟೋಸ್ ಎಲ್ಲ ಏನೂ ಮಾಡೋಕ್ಕಾಗಿಲ್ಲ. ಹೊರಗಡೆಯಿಂದನೇ ವಿಡಿಯೋಸ್, ಫೋಟೋಸ್ ಮಾತ್ರ ವಿಡಿಯೋ ಮಾಡೋಕ್ಕೆ ಚಾನ್ಸ್ ಸಿಕ್ತು ನನಗೆ. ಒಳಗಡೆ ಎಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಕ್ಯಾಮ್ರಾ ಏನೋ ತಗೊಂಡೋಗ್ಬೇಕು ಅಂದ್ರೆ ಒಳಗಡೆ ಅಲ್ಲಿ ಟಿಕೆಟ್ ಕೌಂಟರ್ ಇದೆ. ಒಬ್ಬರಿಗೆ ಪರ್ ಹೆಡ್ಗೆ ಟ್ವೆಂಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಅಲ್ಲಿ ಹ್ಯಾಂಡ್ ಓವರ್ ಮಾಡಿಬಿಟ್ಟು ಕ್ಯಾಮ್ರಾ ಏನೇ ಇದ್ರೆ ಹ್ಯಾಂಡ್ ಓವರ್ ಮಾಡ್ಕೊಂಡು ಹೋಗ್ಬೇಕು. ಮೊ- ಮತ್ತೆ ಮೊಬೈಲ್ ಅಲೋ ಒಳಗಡೆ ತಗೊಂಡು ಹೋದ್ರು ಯಾವುದೇ ರೀತಿ ವಿಡಿಯೋಸ್ಗಳನ್ನ ಮಾಡಂಗಿಲ್ಲ. ಯಾಕೆಂದ್ರೆ ಅಲ್ಲಿ ಎಲ್ಲ ಕಡೆ C C T V camera ಇರೋದ್ರಿಂದ ಅವರು ಮೈಕಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾ ಇರ್ತಾರೆ, ಯಾರು ವಿಡಿಯೋ ಮಾಡಂಗಿಲ್ಲ ಅಂತ ಹೇಳ್ಬಿಟ್ಟು.
ಹಾಗೆ ನಾವು ಅಲ್ಲೆಲ್ಲ ಫೋಟೋಸ್ ಎಲ್ಲ ತಗೊಂಡ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಇನ್ನು ನಮ್ಮ YouTube channel Sunil Malnad YouTube ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. Thank you all of you friends, bye.